ಹರೇ ಕೃಷ್ಣ. Antaradhikarana ಅಧ್ಯಾಯ ಒಂದು, ಪಾದ ಎರಡು, ನಾಲ್ಕನೆಯ ಅಧಿಕರಣ, ಎರಡನೆಯ ಪಾದದಲ್ಲಿ ಒಟ್ಟಾರೆ ಹದಿನಾರನೇ ಅಧಿಕರಣ. ಈ ಅಧಿಕರಣದಲ್ಲಿ ಅಗ್ನಿಸೂಕ್ತ ಸಹ ಪಠಿತ ಅನ್ಯತ್ರ ಪ್ರಸಿದ್ಧ ಚಕ್ಷುರಂತಸ್ಥತೆ ಎಂಬ ಧರ್ಮವನ್ನು ಶ್ರೀಹರಿಯಲ್ಲಿ ಸಮನ್ವಯ ಮಾಡಲಾಗಿದೆ. ಈ ಅಧಿಕರಣದಲ್ಲಿ ಒಟ್ಟು ಐದು ಸೂತ್ರಗಳಿರುತ್ತವೆ. ಸೂತ್ರ ನಲವತ್ನಾಲ್ಕರಿಂದ ನಲವತ್ತೆಂಟು ಒಟ್ಟಾರೆ ಸೂತ್ರಗಳು ಮತ್ತು ಇಲ್ಲಿ ಅಧಿಕರಣದಲ್ಲಿ ಇಲ್ಲಿಯ ಪಾದದಲ್ಲಿ ಎರಡನೇ ಪಾದದಲ್ಲಿ ಹದಿಮೂರರಿಂದ ಹದಿನೇಳು. ಅಂತಹ ಅಧಿಕರಣ ಅಂದರೆ ಏನು? ಅಕ್ಷಂತಸ್ಥನಾದ ಕಣ್ಣಿನ ಅಂತರ್ಗತನಾಗಿರುವ ಆತ್ಮನು ವಿಷ್ಣುವೇ ಹೊರತು ಅಗ್ನಿಯಲ್ಲ, ಆದಿತ್ಯರಲ್ಲ. ಇಲ್ಲಿ ವಿಷ್ಣುವೇ ಮುಖ್ಯ ಲಿಂಗನು, ಅಣುಭಾಷ್ಯದಲ್ಲಿ ನಿಯಂತ ಅಂತ ಹೇಳಲಾಗಿದೆ. ಕಣ್ಣಿನಲ್ಲಿ ಅಗ್ನಿ ಮತ್ತು ಸೂರ್ಯರಿದ್ದಾರೆ, ಕಣ್ಣಿನ ನಿಯಾಮಕರು ಅವರೇ ಅಲ್ಲ, ಅವರ ಅಂತಸ್ಥನಾಗಿ ಪರಮಾತ್ಮನಿದ್ದಾನೆ, ಬ್ರಹ್ಮನಿದ್ದಾನೆ, ಪರಬ್ರಹ್ಮನಿದ್ದಾನೆ, ವಿಷ್ಣುವಿದ್ದಾನೆ ಅಂತ ಇಲ್ಲಿ ಪ್ರೂವ್ ಮಾಡ್ತದೆ, ತೋರಿಸಿಕೊಡ್ತದೆ. ಆದಿತ್ಯೇ ವಿಷ್ಣುರಿತ್ಯುಕ್ತಂ, ಆದಿತ್ಯನೆಂದು ಕರೆಯಲ್ಪಡುವ ಸೂರ್ಯನಲ್ಲಿ ಆನಂದಮಯನಾದ ಪರಬ್ರಹ್ಮನೆಂದು ಕರೆಯಲ್ಪಡುವ ವಿಷ್ಣುವೇ ಇರುವನೆಂದು ಈಗಾಗಲೇ ಹೇಳಲಾಗಿದೆ. ಈಗಾಗಲೇ ನಾವು ತಿಳಿದುಕೊಂಡೆವು ಹಿಂದಿನ ಕ್ಲಾಸ್ಗಳಲ್ಲಿ. ಯಯೇಷ ಆದಿತ್ಯೇ ಪುರುಷಃ ಸೋಹಮಸ್ಮಿ ಸ ಏವಾಹಮಸ್ಮಿ, ಛಾಂದೋಗ್ಯದ ವಾಕ್ಯ ನಾಲ್ಕು ಹನ್ನೊಂದು, ಛಾಂದೋಗ್ಯ ಉಪನಿಷತ್ತಿನ ವಾಕ್ಯ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಸೂರ್ಯಮಂಡಲದಲ್ಲಿರುವ ಪುರುಷನು ನಾನು, ನಾನೇ ಅವನು, ಅವನೇ ನಾನು ಎಂದು ಹೇಳಲಾಗಿದೆ. ಇತ್ಯಾದಾವಗ್ನಿ ನಾಮೇವ ಆದಿತ್ಯಾದಿ ಸ್ಥತ್ವ ಮುಚ್ಯತೆ ಅಥೋಕ್ಷಾದಿತ್ಯ ಯೋರೈಕ್ಯಾತ್. ಹೀಗೆ ಮೊದಲಾದ ವಾಕ್ಯಗಳಿಂದ ಅಗ್ ಅಗ್ನಿಗಳಿಗೆ, ಅಂದರೆ ಮೂರು ಅಗ್ನಿವೆ, ಗಾರ್ಹಪತ್ಯ, ಆಹವನೀಯ ಮತ್ತು ದಕ್ಷಿಣಾಗ್ನಿ. ಈ ಅಗ್ನಿಗಳಿಗೆ ಸೂರ್ಯನ ಅಂತರ್ಗತತ್ವ ಹೇಳಿದೆ. ಅಲ್ಲಿ ಮೇಲಿನ ವಾಕ್ಯದಂತೆ ಆ ರೀತಿ ಕಾಣ್ತದೆ, ಭಾಸವಾಗ್ತದೆ, ಹೇಳಿದೆ ಡೈರೆಕ್ಟಾಗಿ ಆ ರೀತಿ ಕಾಣುತ್ತೆ. ಆದ್ದರಿಂದ ಚಕ್ಷುರ್ಗೋಳಕ ಮತ್ತು ಸೂರ್ಯಮಂಡಲಕ್ಕೆ ಏಕಪುರುಷ ತತ್ವವನ್ನು ಹೇಳಿರುವುದರಿಂದ ಯ ಏಷೋಂತ ರಕ್ಷಿಣಿ ಪುರುಷೋ ದೃಶ್ಯತೆ ಛಾಂದೋಗ್ಯದಲ್ಲಿ ನಾಲ್ಕು ಹದಿನೈದು ಇತ್ಯತ್ರಾಪ್ಯಗ್ನಿ ರೇವೋಚ್ಯತೆ. ಕಣ್ಣಿನೊಳಗೆ ಯಾವನು ಕಾಣುತ್ತಾನೆಯೋ, ಕಣ್ಣಿನ ಅಭಿಮಾನಿ ದೇವತೆ ಮತ್ತು ಸೂರ್ಯಮಂಡಲದ ಅಭಿಮಾನಿ ದೇವತೆಗಳು ಅಭಿನ್ನರಾದುದರಿಂದ ಕಣ್ಣಿನಲ್ಲಿರುವವನಾಗಿ ಹೇಳಲ್ಪಟ್ಟಿರುವವನು ಅಗ್ನಿಯೇ ಆಗಿದ್ದಾನೆ ಅಂತ ತೋರಿಸ್ತದೆ, ಕಾಣ್ತದೆ ಕಣ್ಣಿಗೆ.
ಯಾಕಂದರೆ ಅಭಿಮಾನಿ ದೇವತೆ, ಕಣ್ಣಿನ ಅಭಿಮಾನಿ ದೇವತೆ ಮತ್ತು ಸೂರ್ಯಮಂಡಲದ ಅಭಿಮಾನಿ ದೇವತೆಗಳು ಬೇರೆ ಬೇರೆ ಅಭಿನ್ನರಾಗಿದ್ದಾರೆ, ಅಭಿ ಬೇರೆ ಬೇರೆ ಆಗಿಲ್ಲ. ಆದ್ದರಿಂದ ಕಣ್ಣಿನಲ್ಲಿರುವವನಾಗಿ ಹೇಳಲ್ಪಟ್ಟರು ಕಣ್ಣಿನಲ್ಲಿರುವವನು ಅಗ್ನಿಯಾಗಿದ್ದಾನೆ ಅಂತ ಒಂದು ವಾದ. ಅತಃ ತದ್ಯಥಾ ಪುಷ್ಕರ ಪಲಾಶ ಆಪೋನ ಶ್ಲಿಷ್ಯಂತ ಏವ ಮೇವಂದಿತಿ ಮೇವಂ ವಿಧಿ ಪಾಪಂ ಕರ್ಮನ ಶ್ಲಿಷ್ಯತೆ, ಛಾಂದೋಗ್ಯ ನಾಲ್ಕು ಹದಿನಾಲ್ಕು. ಆದುದರಿಂದ ಹೇಗೆ ಕಮಲಪತ್ರದಲ್ಲಿ ನೀರು ಲೇಪವಾಗುವುದಿಲ್ಲವೋ ಹಾಗೆಯೇ ಕಣ್ಣಿನಲ್ಲಿ ಇರುವವನನ್ನು ತಿಳಿದಿರುವವನಿಗೆ ಪಾಪಕರ್ಮವು ಲೇಪವಾಗುವುದಿಲ್ಲ ಅಂತ ಹೇಳಿದೆ ಅಲ್ಲಿ ಆ ಉಪನಿಷತ್ನಲ್ಲಿ. ಇತ್ಯಗ್ನಿ ಜ್ಞಾನಾದೇವ ಸರ್ವ ಪಾಪಾಶ್ಲೇಷಾನ್ಮೋಕ್ಷೋಪ ಪತ್ತಿರಿತಿ ಅಥೋ ಬ್ರವೀತಿ. ಹೀಗೆ ಅಗ್ನಿಯ ವಿಷಯಕವಾದ ಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿಯು ಎಂದು ತಿಳಿದರೆ, ಈ ರೀತಿ ಅಗ್ನಿಯಿಂದಲೇ ಮೋಕ್ಷ ಪ್ರಾಪ್ತಿ, ಅಗ್ನಿನೇ ಅಲ್ಲಿದ್ದಾನೆ ಕಣ್ಣಿನ ಅಂತರ್ಗತನಾಗಿ ಅಂತ ತಿಳಿದರೆ ಸೂತ್ರಕಾರರು ಹೇಳ್ತಾರೆ. ಅದಕ್ಕೆ ಆ ಕನ್ಫ್ಯೂಷನ್ ಬಂದದ್ದನ್ನು ಸೂತ್ರಕಾರರು ಅದನ್ನು ನಿವಾರಣೆ ಮಾಡ್ತಾರೆ. ಓಂ ಅಂತರ ಉಪಪತ್ತೇಹೇ ಓಂ ನಲವತ್ನಾಲ್ಕನೇ ಸೂತ್ರ ಒಟ್ಟಾರೆ ಇದು. ಹದಿಮೂರನೇ ಸೂತ್ರ ಈ ಒಂದು ಪಾದದಲ್ಲಿ. ಅಂತರಹ ನೇತ್ರದಲ್ಲಿರುವವನು ಪರಬ್ರಹ್ಮನಾದ ವಿಷ್ಣುವೇ, ಏಕೆಂದರೆ ಉಪಪತ್ತೇಹೇ ಅಮೃತತ್ವಾದಿ ಧರ್ಮಗಳು ಬ್ರಹ್ಮಶಬ್ದಾದಿ ಪ್ರಯೋಗಗಳು ಶ್ರುತಿಗಳಲ್ಲಿ ಪರಬ್ರಹ್ಮನಾದ ವಿಷ್ಣುವಿನಲ್ಲೇ ಹೇಳಿರುವುದರಿಂದ. ಅಂದರೆ ಕಣ್ಣಿನಲ್ಲಿ ಇರತಕ್ಕಂಥವು ಪರಬ್ರಹ್ಮನಾದ ವಿಷ್ಣುವೇ. ಯಾಕಂದರೆ ಎಲ್ಲ ಶಬ್ದಗಳು, ಅಮೃತತ್ವ ಧರ್ಮಗಳು, ಪರಬ್ರಹ್ಮ ಬ್ರಹ್ಮ ಪರಬ್ರಹ್ಮ ಇತರ ಶಬ್ದಗಳು ಎಲ್ಲವೂ ಶ್ರುತಿಗಳು ಅಲ್ಲಿ ಪರಮಾತ್ಮನಾದ ಪರಬ್ರಹ್ಮನಾದ ವಿಷ್ಣುವಿನಲ್ಲೇ ಹೇಳಿದ್ದಾವೆ. ಆದ್ದರಿಂದ ಆ ಮೇಲೆ ಏನು ಹೇಳಿದಂಥ ವಾಕ್ಯ ಅಗ್ನಿ ಅಂತಿದೆಯಲ್ಲ, ಅಗ್ನಿ ಅಂದರೆ ಏನಂದರೆ ಅವನು ಪರಮಾತ್ಮನೇ, ಪರಬ್ರಹ್ಮನೇ ಅಂತ ತಿಳ್ಕೋಬೇಕು. ಅಗ್ನಿ ಅಂತರ್ಗತನಾಗಿ ಪರಮಾತ್ಮನೇ ಇದ್ದಾನೆ ಅಥವಾ ಅಗ್ನಿನಾಮಕನಾಗಿ ಅವನೇ ಇದ್ದಾನೆ. ಅಮೃತತ್ವಾದಿ ಧರ್ಮಗಳು ಬ್ರಹ್ಮಾದಿ ಶಬ್ದ ಬ್ರಹ್ಮಶಬ್ದಾದಿ ಪ್ರಯೋಗಗಳು ಶ್ರುತಿಗಳಲ್ಲಿ ಪರಬ್ರಹ್ಮನಾದ ವಿಷ್ಣುವಿನಲ್ಲೇ ಹೇಳಿರುವುದರಿಂದ ನೇತ್ರದಲ್ಲಿರುವವನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಚಕ್ಷುರಂತಸ್ಥೋ ವಿಷ್ಣುರೇವ, ಕಣ್ಣಿನಲ್ಲಿರುವವನು ವಿಷ್ಣುವೇ ಆಗಿದ್ದಾನೆ, ಪರಬ್ರಹ್ಮನೇ ಆಗಿದ್ದಾನೆ. ಅವನು ಪ್ರಸಿದ್ಧನಾದ ಅಗ್ನಿಯಲ್ಲ. ಅಗ್ನಿ ಅಂತ ಹೇಳಿದಾನಲ್ಲ, ಅದು ಅಗ್ನಿ ಅಲ್ಲ, ಅದು ಆ್ಯಕ್ಚುಲಿ ಅಗ್ನಿನಾಮಕನಾದಂಥ ವಿಷ್ಣುವೇ ಪರಬ್ರಹ್ಮನೇ ಆಗಿದ್ದಾನೆ. ತ್ರಿಪಾದಸ್ಯಾಮೃತಂ ದಿವಿ ಇತ್ಯಾದಿನ ತಸ್ಯೈವ ಮೃತತತ್ವಾದ್ಯುಪಪತ್ತೇಃ ಬ್ರಹ್ಮಶಬ್ದಾದ್ಯುಪಪತ್ತೇಶ್ಚ. ಇವನು ನಾಶರಹಿತವಾದ ಮೂರು ಇವನ ನಾಶರಹಿತವಾದ ಮೂರು ಪಾದಗಳು ದೇವಲೋಕದಲ್ಲಿವೆ. ಇವೇ ಮೊದಲಾದ ಋಗ್ ಮಂತ್ರಗಳಿಂದ ಇವನಿಗೆ, ಪರಬ್ರಹ್ಮನಿಗೆ, ವಿಷ್ಣುವಿಗೆ ನಾಶರಹಿತತೆ ಅಭಯದಾತೃತ್ವಗಳು ಉಕ್ತವಾಗುವುದರಿಂದ.
ಸೋಹಮಸ್ಮಿ ಇತ್ಯಾದಿ ತ್ವಂತರ್ಯಾಮ್ಯಪೇಕ್ಷೆಯ ಅಂತರ್ಯಾಮಿಣ ವಿಶೇಷಮಪೇಕ್ಷಾಹಂ ತ್ವಮಿತ್ಯಪಿ ಸರ್ವೇ ಶಬ್ದಾಃ ಪ್ರಯುಜ್ಯಂತೆ ಸತಿ ಭೇದೇಪಿ ವಸ್ತುಷು ಇತಿ ಮಹಾಕೌರ್ಮೆ. ಅವನೇ ನಾನಾಗಿರುತ್ತೇನೆ ಇತ್ಯಾದಿ ಇವೇ ಮೊದಲಾದ ವಾಕ್ಯಗಳಾದರೂ ಒಳಗು ಒಳಗಿರುವವನ ಅಂತರ್ಯಾಮಿ ಉದ್ದೇಶವಾಗಿಯೇ ಒಳಗಿರುವ ತತ್ವಾಭಿಮಾನಿ ದೇವತೆಗಳಿಗೆ ಒಡೆಯನಾಗಿ ಪ್ರೇರಕನಾಗಿ ವಿಷ್ಣುವನ್ನು ಉದ್ದೇಶವಾಗಿಟ್ಟುಕೊಂಡೇ, ಪರಬ್ರಹ್ಮನನ್ನು ಉದ್ದೇಶವಾಗಿಟ್ಟುಕೊಂಡೇ ನಾನು ಎಂತಲೂ ನೀನು ಎಂತಲೂ ಯಾವತ್ತೂ ವ್ಯವಹಾರವುಳ್ಳ ಶಬ್ದಗಳು ಪ್ರಯೋಗಿಸಲ್ಪಡುತ್ತವೆ. ವಸ್ತುತಃ ಪದಾರ್ಥಗಳಲ್ಲಿ ಭೇದವು ಸತ್ಯವಾಗಿದ್ದರೂ ಅಂತರ್ಯಾಮಿ ಉದ್ದೇಶದಿಂದ ಲೋಕದಲ್ಲಿ ಪ್ರಸಿದ್ಧವಾಗಿರುವವು. ಹೀಗೆ ಮಹಾಕೂರ್ಮ ಪುರಾಣವು ಹೇಳಿದೆ. ಆದ್ದರಿಂದ ಕಣ್ಣಿನಲ್ಲಿರುವವನು ಅಗ್ನಿಯಲ್ಲಿ, ಅವನು ಪರಬ್ರಹ್ಮನಾದ ವಿಷ್ಣುವೇ ಆಗಿರುತ್ತಾನೆ. ಕಣ್ಣಿನಲ್ಲಿರ್ತಕ್ಕಂಥ ಅಗ್ನಿ ಇದ್ದಲ್ಲ, ಆ ಅಗ್ನಿಯಲ್ಲಿ ಪರಬ್ರಹ್ಮನಾದ ವಿಷ್ಣುವೇ ಇದ್ದಾನೆ, ಅಥವಾ ಆ ಅಗ್ನಿ ಪರಬ್ರಹ್ಮನಾದ ವಿಷ್ಣುವೇ ಅಗ್ನಿ ಎಂದು ಕರೆಯಲ್ಪಡುತ್ತಾನೆ. ಪರಬ್ರಹ್ಮನಾದ ವಿಷ್ಣುವಿನ ನಾಶರಹಿತವಾದ ಮೂರು ಪಾದಗಳು ದೇವಲೋಕದಲ್ಲಿವೆ. ಅಗ್ನಿಯು ಕೇವಲ ಅಭಿಮಾನಿಯಾಗಿದ್ದಾನೆ, ಅವನ ಅಂತರ್ಗತನಾಗಿ ವಿಷ್ಣುವಿದ್ದು ಅದಕ್ಕೆ ಅಗ್ನಿಗೆ ಶಕ್ತಿಯನ್ನು ಕೊಡುತ್ತಾನೆ. ಈ ರೀತಿ ಕೂಡ ನಾವು ತಿಳ್ಕೋಬೋದು. ಅಥವಾ ಅಗ್ನಿನಾಮಕನಾಗಿ ಪರಮಾತ್ಮನಿದ್ದಾನೆ. ಆ ಶಾಶ್ವತವಾದ ಮೂರು ಲೋಕಗಳು ಶ್ವೇತದೀಪ, ಅನಂತಾಸನ ಮತ್ತು ವೈಕುಂಠ ಲೋಕಗಳು ಎಂದು ಪ್ರಸಿದ್ಧವಾಗಿವೆ. ನಾನು, ನೀನು ಇತ್ಯಾದಿ ಶಬ್ದಗಳು ಒಳಗಿರುವವನ ಅಂತರ್ಯಾಮಿ ಉದ್ದೇಶವಾಗಿಯೇ ಪ್ರಯೋಗಿಸಲ್ಪಡುತ್ತವೆ. ನಾನು, ನೀನು ಅಂತಕ್ಕಂಥ ಅಗ್ನಿ, ಸೂರ್ಯ, ಆದಿತ್ಯ ಅಂತಲ್ಲ, ಎಲ್ಲವೂ ಅವರ ಅಂತರ್ಗತ ಆಗಿರತಕ್ಕಂಥ ಅಗ್ನಿ ಅಂತರ್ಗತ, ಸೂರ್ಯನ ಅಂತರ್ಗತ ಇರತಕ್ಕಂಥ ಪರಬ್ರಹ್ಮನಾದ ವಿಷ್ಣುವಿನ ಉದ್ದೇಶವಾಗಿಯೇ ಪ್ರಯೋಗಿಸಲ್ಪಡುತ್ತವೆ. ಇಲ್ಲಿ ಅಂತರ್ಯಾಮಿ ಅಂದರೆ ಪರಬ್ರಹ್ಮನಾದ ವಿಷ್ಣುವೇ ಆಗಿರುವನು. ಜೀವ ಜೀವ ಭೇದ, ಜೀವ ಜಡ ಭೇದ, ಜಡ ಜಡ ಭೇದ, ಜೀವ ಪರಮಾತ್ಮ ಭೇದ, ಜೀವ ಪರಬ್ರಹ್ಮ ಭೇದ, ಜಡ ಪರಬ್ರಹ್ಮ ಭೇದ, ಹೀಗೆ ಐದು ಭೇದಗಳು ನಿತ್ಯವಾಗಿದ್ದರೂ ಸತ್ಯವಾಗಿದ್ದರೂ ಅಂತರ್ಯಾಮಿ ಉದ್ದೇಶದಿಂದ ಕೆಲವು ಮಾತುಗಳು ಲೋಕದಲ್ಲಿ ಪ್ರಸಿದ್ಧ ಆಗಿರ್ತವೆ. ಇನ್ನು ಯುಕ್ತಿಯಿಂದಲೂ ಕೂಡ ಕಣ್ಣಿನಲ್ಲಿರುವವನು ಪರಬ್ರಹ್ಮನಾಮದ ವಿಷ್ಣುವೇ ಎಂದು ಸೂತ್ರಕಾರರು ಮುಂದಿನ ಸೂತ್ರದಿಂದ ಉಪಯೋಗಿಸಿ ತೋರಿಸುತ್ತಾರೆ. ಅದು ಸ್ಥಾನಾದಿ ವ್ಯಪದೇಶಾಚ್ಯವಂ ಅಂತಕ್ಕಂಥದ್ದು ನಲವತ್ತನೇ ನಲವತ್ತೈದನೇ ಸೂತ್ರದಿಂದ ಮುಂದೆ ತೋರಿಸ್ತಾರೆ. ಒಟ್ಟಿನಲ್ಲಿ ಏನಂತಂದರೆ ಕಣ್ಣಿನಲ್ಲಿರತಕ್ಕಂತಹ ಆದಿತ್ಯ, ಅಗ್ನಿ ಇತ್ಯಾದಿ ಶಬ್ದಗಳು ಪರಬ್ರಹ್ಮನನ್ನೇ ಉದ್ದೇಶವಾಗಿ ಇವೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಇಲ್ಲಿ ನಲವತ್ತೆಂಟನೇ ಕ್ಲಾಸ್ ಅಂತರ್ಯಾಮಿ ಅಧಿಕರಣದ ಮುಗೀತು. ಇದು ಅಧ್ಯಾಯ ಒಂದು, ಪಾದ ಎರಡು, ಅಧಿಕರಣ ನಾಲ್ಕು, ಒಟ್ಟಾರೆ ಅಧಿಕರಣ ಹದಿನೈದು ಆಗಿರ್ತದೆ. ಇದು ಬ್ರಹ್ಮ ಸೂತ್ರ ಭಾಷ್ಯ ಶ್ರೀ ಮಧ್ವಗುರುಗಳ ಭಾಷ್ಯದ ಅನುಸಾರವಾಗಿ ಅತಿ ಸಂಕ್ಷಿಪ್ತದಲ್ಲಿ ಭಾರತೀಯ Haridasa Sahitya Vidyalaya ದ ವಿದ್ಯಾರ್ಥಿಗಳಿಗಾಗಿ ಕೆಲವೊಂದು ಸಂಕ್ಷಿಪ್ತವಾಗಿ ಕೆಲವೊಂದು ಮುಖ್ಯ ಮುಖ್ಯ ವಿಚಾರಗಳನ್ನು ಹೇಳುತ್ತಾ ಇದ್ದೇವೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಮುಂದುವರಿಸೋಣ.